Hi friends, welcome to Coffeenaadu Kannada ವ್ಲಾಗ್ಸ್ಗೆ ಎಲ್ರಿಗೂ ಸ್ವಾಗತ. ನಾನಿವತ್ತು ಸಂಡೇ ಇರೋದ್ರಿಂದ ಡಾಮಿನೋಸ್ ಅವ್ರದ್ದು ಪಿಜ್ಜಾನ ಬುಕ್ ಮಾಡಿದ್ದೆ. ಸೊ ಒಂದು ಕಾರ್ನೋದು ಮತ್ತೊಂದು ಪನ್ನೀರ್ದು ಬುಕ್ ಮಾಡಿದ್ದೆ. ಸೊ ಎರಡು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಬಟ್ ಟೇಸ್ಟ್ ಹೆಂಗಿದೆಯೋ ಗೊತ್ತಿಲ್ಲ. ಇಲ್ಲಿ ಫೋರ್ ಪೀಸಸ್ ಬಂದಿದೆ ಒಂದೊಂದು ಪಿಜ್ಜಾದಲ್ಲಿ. ಸೊ ಕಾರ್ನದು ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಟೇಸ್ಟ್ ಹೆಂಗಿರುತ್ತೋ ಈಗ ಟೇಸ್ಟ್ ಮಾಡಬೇಕು. ಪನ್ನೀರ್ದು ಕೂಡ ನೋಡೋಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಾಯಿದೆ, ಬಟ್ ಟೇಸ್ಟ್ ವೈಸ್ ಹೆಂಗಿರುತ್ತೋ ನನಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಬುಕ್ ಮಾಡಿ ತರಿಸಿರೋದು. ಸೊ ಟೇಸ್ಟ್ ಅದ್ರ ಜೊತೆಗೆ ಏನು ಪೌಡರ್ಸು ಸ್ಪೈಸಸ್ ಕೊಟ್ಟಿದ್ದಾರೋ ಅದನ್ನು ಕೂಡ ಅದ್ರ ಮೇಲೆ ಹಾಕ್ಕೊಂಬಿಟ್ಟು ಟೇಸ್ಟ್ ಮಾಡ್ತಾ ಇದ್ದೀವಿ. ಸೊ ನೋಡೋಣ ಹೆಂಗಿರುತ್ತೆ, ಟೇಸ್ಟ್ ಮಾಡಿಬಿಟ್ಟು ಟೇಸ್ಟ್ ತಿಳಿಸ್ತೀನಿ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ಡಾಮಿನೋಸ್ ಅವ್ರದ್ದು ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಟೇಸ್ಟ್ ಹೆಂಗಿರುತ್ತೋ ಗೊತ್ತಿಲ್ಲ, ನೋಡೋಣ. ಸೊ ಟೇಸ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡೋಕ್ಕೆ ಚೆನ್ನಾಗಿ ಕಂಡಷ್ಟು ಟೇಸ್ಟೇನು ಅಷ್ಟೊಂದು ಚೆನ್ನಾಗಿಲ್ಲ. ಸೊ ಬೇರೆಯವ್ರಿಗೆ ಇಷ್ಟ ಆಗ್ಬೋದೋ ಏನೋ, ನನಗಂತೂ ಏನು ಅಷ್ಟೊಂದೇನೋ ಲೈಕ್ ಆಗಲಿಲ್ಲ. ಸೊ ಏನೋ ಬುಕ್ ಮಾಡಿದ್ದೀವಿ ಅನ್ನೋದಕ್ಕೋಸ್ಕರ ತಿನ್ನಬೇಕು ಅಷ್ಟೇ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ, ಎಷ್ಟು ಕಲರ್ಫುಲ್ಲಾಗಿದೆಯೋ, ಬಟ್ ಟೇಸ್ಟ್ ಏನು ಅಷ್ಟೊಂದೇನೂ ಇಲ್ಲ, ನಾರ್ಮಲಾಗಿದೆ. ಸೊ ನಾವು ಏನಾದರೂ ರೆಗ್ಯುಲರ್ ತಿನ್ನಲ್ವಲ್ಲ, ಅದಕ್ಕೇನಾದರೂ ಹಂಗೆ ಅನ್ನಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. ಬಟ್ ನನಗಂತೂ ನಿಜವಾಗ್ಲೂ ಇದು ಟೇಸ್ಟ್ ಏನು ಅಷ್ಟೊಂದು ಲೈಕ್ ಆಗಲಿಲ್ಲ. ಬೇರೆದೆಲ್ಲ ಪಿಜ್ಜಾ ತಿಂದಿದ್ದೀನಿ, ಟೇಸ್ಟ್ ಮಾಡಿದ್ದೀನಿ, ಬಟ್ ಇದೇ ನನಗೆ ಅಷ್ಟೊಂದು ಡಾಮಿನೋಸ್ ಅವ್ರದ್ದೇನು ಅಷ್ಟೊಂದು ಲೈಕ್ ಆಗಲಿಲ್ಲ. ಸೊ ಎಲ್ಲರೂ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ friends. Thank you for watching.